Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಗಾಜಿನ ಲೋಟದಲ್ಲಿ ನೀರಿನೊಂದಿಗೆ ನಿಂಬೆಹಣ್ಣನ್ನ ಇಟ್ಟು ನೋಡಿ, ಕಣ್ಮುಂದೆ ಕೆಟ್ಟ ಶಕ್ತಿಗಳು ಮನೆಯಿಂದ, ವ್ಯಾಪಾರದ ಸ್ಥಳದಿಂದ ಓಡ್ ಹೋಗುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇದು ತುಂಬಾನೇ ಸರಳವಾದ ಪರಿಹಾರ, ಮಾಡೋದಕ್ಕೆ ಹೆಚ್ಚು ಕಷ್ಟ ಇಲ್ಲ. ಆದ್ರೆ ಇದು ಖಂಡಿತವಾಗಿಯೂ ಪವರ್ಫುಲ್ ವಿಧಾನ. ಇದನ್ನ ನೀವು ಮಾಡಲೇಬೇಕು, ಆ ಬಗ್ಗೆ ಗೊಂದಲನೇ ಬೇಡ. ಒಂದು ವೇಳೆ ನಿಮ್ಮ ಅಂಗಡಿ ಚೆನ್ನಾಗಿ ನಡೀದೇ ಇದ್ರೆ ನೀವು ರಾತ್ರಿಯಲ್ಲಿ ಮಾತ್ರ ಈ ಪರಿಹಾರವನ್ನ ಮಾಡಬೇಕು. ಅಂಗಡಿಯಿಂದ ಹೊರಡುವಾಗ ಈ ಪರಿಹಾರ ಮಾಡಿದ್ರೆ ತುಂಬಾ ಬೇಗನೆ ಪರಿಣಾಮ ಕಂಡುಬರುತ್ತೆ. ಹಾಗಿದ್ರೆ ಅಂತಹ ಪವರ್ಫುಲ್ ಆಗಿರುವಂತಹ ನಿಂಬೆಹಣ್ಣಿನ ಆ ಸೀಕ್ರೆಟ್ ಪರಿಹಾರ ಯಾವುದು ನೋಡೋಣವಾ? ಜೀವನದಲ್ಲಿ ಸಮಸ್ಯೆಗಳು ಬರೋದು ಸಾಮಾನ್ಯ. ಆದ್ರೆ ಬಿಸ್ನೆಸ್ನಲ್ಲಿ ತೊಂದರೆ ಬಂದ್ರೆ ನಿಂತ ನೆಲವೇ ಕುಸ್ದಂತಾಗುತ್ತೆ. ಕೆಲವು ನಾವು ಇಷ್ಟಪಟ್ಟು ಶುರು ಮಾಡಿದ ವ್ಯಾಪಾರದಲ್ಲಿ ಸರಿಯಾಗಿ ವ್ಯಾಪಾರ ಆಗದೆ, ಕೈಯಲ್ಲಿ ಒಂದು ರೂಪಾಯಿಯೂ ಬಾರದೆ, ಲಾಭವೇ ಆಗದೆ ಸುಮ್ಮನೆ ಅಂಗಡಿ ತೆರೆದು ಕೂತ್ಕೊಳ್ಳೋ ಥರ ಆಗುತ್ತೆ. ಇನ್ನು ಕೆಲವು ಕಡೆ ಹೆಚ್ಚು ಹೆಚ್ಚು ಕೆಲಸ ಆಗ್ತಾ ಇದ್ದಂತಹ ಅಂಗಡಿ ಇದ್ದಕ್ಕಿದ್ದಂತೆ ವ್ಯಾಪಾರ ಇಲ್ದೇನೆ ಮುಚ್ಚುವಂತಾಯ್ತು. ಇನ್ನೂ ಕೆಲವೊಂದು ಸಲ ನಾವು ಹಾಕಿದ ಅಸಲು ಬರುತ್ತೆ, ಆದ್ರೆ ಲಾಭಾಂಶ ಸಿಗದೇ ಇರುವಂತಹ ಪರಿಸ್ಥಿತಿಯು ಕೂಡ ಉಂಟಾಗುತ್ತೆ. ಮತ್ತೆ ಕೆಲವೊಮ್ಮೆ ಗ್ರಾಹಕರು ಒಮ್ಮೆ ಬಂದು ಹೋದವರು ಮತ್ತೆ ಬರೋದೇ ಇಲ್ಲ. ಇಂತಹ ಸಮಸ್ಯೆ ನಿಮ್ಮ ಅಂಗಡಿ ಹಾಗೂ ವ್ಯಾಪಾರದ ಸ್ಥಳದಲ್ಲಿ ಆಗ್ತಾ ಇದೆಯಾ? ಇಂತಹ ಸಮಸ್ಯೆಯನ್ನ ಬಗೆಹರಿಸುವ ದಾರಿಯನ್ನ ನೀವು ಹುಡುಕ್ತಾ ಇದ್ರೆ ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈ ರೀತಿಯಾದ್ರೆ ಬೇರೆ ಯಾವುದೇ ಪರಿಹಾರವನ್ನ ಮಾಡುವ ಬದಲಾಗಿ ನೀವು ಈ ಪರಿಹಾರವನ್ನ ಮಾಡಿ. ರಾತ್ರಿ ಅಂಗಡಿಯಿಂದ ಅಥವಾ ವ್ಯಾಪಾರ ಸ್ಥಳದಿಂದ ಹೊರಡೋ ಸಮಯದಲ್ಲಿ ಈ ಸಣ್ಣ ಪರಿಹಾರ ಮಾಡಿದ್ರೆ ಸಾಕು. ಮಾರನೇ ದಿನವೇ ನೀವು ಅಚ್ಚರಿ ಪಡುವಂತೆ ಬದಲಾವಣೆಯಾಗತ್ತೆ. ಮರುದಿನ ನಿಮ್ಮ ಅಂಗಡಿ ಮುಂದೆ ಸಾಲು ಸಾಲು ಜನರು ನಿಂತಿರ್ತಾರೆ, ನೋಡ್ತಾರಿ.
ಈ ಪರಿಹಾರ ಖಂಡಿತವಾಗಿಯೂ ಅರ್ಥವಾಗದೇ ಇರುವಂತಹ ರಾಕೆಟ್ ಸೈನ್ಸ್ ಅಲ್ಲ. ಇದೊಂದು ಸಿಂಪಲ್ ವಿಧಾನ. ಆದ್ರೆ ಅದನ್ನ ಹೇಗ್ ಮಾಡ್ಬೇಕು ಅನ್ನೋದು ಸರಿಯಾಗಿ ಜನರಿಗೆ ತಿಳಿದೇ ಇಲ್ಲದ ಕಾರಣ ಅದನ್ನ ಹೆಚ್ಚಿನ ಜನರು ಮಾಡ್ತಾನೆ ಇಲ್ಲ. ಆದ್ರೆ ಇನ್ಮುಂದೆ ಆ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ. ನಾವು ನಿಮಗೆ ಸರಿಯಾದ ವಿಧಾನವನ್ನ ತಿಳಿಸ್ತೀವಿ. ಅದಕ್ಕಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲನೇದಾಗಿ ಇದು ಎಲ್ಲಾ ಅಂಗಡಿಗಳಿಗೆ ಸೂಕ್ತವಾದ ಪರಿಹಾರವಾಗಿದೆ. ನಿಮ್ಮದು ಬಟ್ಟೆ ಅಂಗಡಿಯಾಗಿರ್ಲಿ, ಬಣ್ಣದ ಅಂಗಡಿಯಾಗಿರ್ಲಿ, ಸರಕುಗಳ ರಿಪೇರಿ ಮಾಡುವ ಅಂಗಡಿ, ಕಾರ್ ಬೈಕ್ ರಿಪೇರಿ ಮಾಡುವ ಅಂಗಡಿ ಆಗಿರ್ಲಿ, ಅಥವಾ ಅಲಂಕಾರಿಕ ಸಾಮಗ್ರಿಗಳದ್ದೇ ಆಗಿರ್ಲಿ, ಯಾವುದೇ ಅಂಗಡಿಗೆ ಜನರು ಬರೋದು ಕಡಿಮೆ ಆದ್ರೆ ಅಥವಾ ನಿಮ್ಮ ಅಂಗಡಿಯ ದರ ಕೇಳಿ ಹೋಗ್ತಾ ಇದ್ರೆ ಈ ಪರಿಹಾರ ಮಾಡಿ. ಹಾಗಂತ ಇದನ್ನ ಮನೆಯಲ್ಲಿ ಮಾಡಬಾರದು ಅಂತೇನಿಲ್ಲ, ಮನೆಯಲ್ಲೂ ಕೂಡ ನೀವಿದನ್ನ ಮಾಡಬಹುದು. ಪರಿಹಾರ ಏನು ಅಂತಂದ್ರೆ, ನೀವು ಅಂಗಡಿಯಲ್ಲಿ ಸಂಜೆ ಪೂಜೆ ಮಾಡಿದ ನಂತರ ಒಂದು ಗಾಜಿನ ಲೋಟವನ್ನ ತಗೊಳ್ಬೇಕು. ಆ ಲೋಟವನ್ನ ಸ್ವಲ್ಪ ನೀರಿನಿಂದ ತುಂಬಿದ ನಂತರ ನೀವು ಅದರಲ್ಲಿ ಒಂದು ನಿಂಬೆಹಣ್ಣನ್ನ ಹಾಕ್ಬೇಕು. ನೀವು ಈ ನಿಂಬೆಯನ್ನ ನೋಡಿದಾಗ ಅದರಲ್ಲಿ ಅರ್ಧದಷ್ಟು ನಿಂಬೆ ನೀರಿನಿಂದ ಮುಚ್ಚಿರ್ಬೇಕು, ಇನ್ನು ಅರ್ಧ ನೀರಲ್ಲಿ ತೇಲ್ಬೇಕು. ಇದರಲ್ಲಿ ನೀವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ನಿಂಬೆಹಣ್ಣಿನ ಗಾತ್ರಕ್ಕೆ ಸಮಾನವಾದ ನೀರನ್ನ ಸೇರಿಸ್ಬೇಕು. ನೀವು ಸ್ವಲ್ಪ ಕುಡಿಯುವ ನೀರನ್ನ ತಗೊಂಡು ಅದನ್ನ ಗ್ಲಾಸಲ್ಲಿ ತುಂಬಿಸ್ಬೇಕು. ನಿಂಬೆಹಣ್ಣು ಒಳಗಡೆ ಎಷ್ಟು ಮುಳುಗಿದ್ರೂ ಅದರ ತುದಿ ಸ್ವಲ್ಪ ಮೇಲೆ ತೇಲ್ತಾ ಇರುವಂತೆ ಇರಬೇಕು. ಒಂದು ಮಾತು ನೆನಪಲ್ಲಿಡಿ, ಈ ನಿಂಬೆಹಣ್ಣು ಇರುವಂತಹ ಗಾಜಿನ ಲೋಟವನ್ನ ನೀವು ನಿಮ್ಮ ಕ್ಯಾಶ್ ಕೌಂಟರ್ನ ಬಲಭಾಗದಲ್ಲಿ ಇಡಬೇಕು. ನೀವು ಕೌಂಟರ್ ಒಳಗೆ ನಿಂತಿದ್ರೆ ನಿಮ್ಮ ಬಲಭಾಗದಲ್ಲಿ ಆ ಲೋಟವನ್ನ ಇಡಿ. ಇದನ್ನ ಸಂಜೆಯ ವೇಳೆಯಲ್ಲಿಯೇ ಇಡಬೇಕು. ಅದರ ನಂತರ ನೀವು ಅಂಗಡಿಯಿಂದ ಹೊರಡಿ. ಮರುದಿನ ಬೆಳಗ್ಗೆ ಬಂದು ಅಂಗಡಿಯನ್ನ ಕ್ಲೀನ್ ಮಾಡುವಾಗ ಅದನ್ನ ಎತ್ತಿಡಿ. ನಂತರ ಅದೇ ಜಾಗದಲ್ಲಿ ಅದನ್ನ ವಾಪಸ್ಸಿಡಿ. ರಾತ್ರಿ ಅಂಗಡಿಯಿಂದ ಹೊರಡೋ ಹೊತ್ತಿಗೆ ಅದರಲ್ಲಿ ಮತ್ತೆ ನೀರು ತುಂಬಿಸಿ. ಇದನ್ನ ಪ್ರತಿದಿನ ಮಾಡ್ತಾನೆ ಇರಿ. ನಿಂಬೆಹಣ್ಣು ನೀರಲ್ಲಿ ಮುಳುಗಿದ್ರೆ ಮತ್ತೆ ನೀರನ್ನ ಬದಲಾಯಿಸಿ ಬೇರೆ ನಿಂಬೆಹಣ್ಣನ್ನ ಹಾಕಿ. ಇದರಿಂದ ಒಂದೇ ದಿನದಲ್ಲಿ ನಿಮಗೆ ಉತ್ತಮ ರಿಸಲ್ಟ್ ಸಿಗುತ್ತೆ. ಮನೆಗಳು ಮತ್ತು ಅಂಗಡಿಗಳನ್ನ ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸಲು ಈ ವಿಧಾನವನ್ನ ಬಳಕೆ ಮಾಡಬಹುದು. ಈ ನಿಂಬೆಹಣ್ಣುಗಳು ದುಷ್ಟ ಕಣ್ಣು ಮತ್ತು ನಕಾರಾತ್ಮಕ ಶಕ್ತಿಯನ್ನ ದೂರವಿಡುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ನಿಂಬೆಹಣ್ಣುಗಳು ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುವ ಅಗಾಧ ಸಾಮರ್ಥ್ಯವನ್ನ ಹೊಂದಿವೆ. ನೀರಿನೊಂದಿಗೆ ಒಂದು ಲೋಟದಲ್ಲಿ ನಿಂಬೆಹಣ್ಣನ್ನ ಇಡೋದ್ರಿಂದ ವ್ಯಾಪಾರ ಸ್ಥಳದ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನ ಬೇಗನೆ ತೆಗೆದುಹಾಕುತ್ತೆ. ವ್ಯಾಪಾರ ವೃದ್ಧಿಯಾಗುತ್ತೆ. ಅಲ್ಲದೆ ನೀವಂದ್ಕೊಂಡ ಹಾಗೇನೆ ನಿಮ್ಮ ಜೀವನವನ್ನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ನಿಂಬೆಹಣ್ಣನ್ನ ನೀರಲ್ಲಿ ಹಾಕಿಡೋದ್ರಿಂದ ಇನ್ನು ಏನೆಲ್ಲ ಪ್ರಯೋಜನಗಳಿವೆ ನೋಡೋಣ.
ಕುಟುಂಬ ಸದಸ್ಯರು ಯಾವುದೇ ಕಾರಣ ಇಲ್ಲದೆ ಒತ್ತಡಕ್ಕೊಳಗಾಗ್ತಾ ಇದ್ರೆ ಅಥವಾ ವಾಸ್ತುದೋಷದಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ದಲ್ಲಿ ಇದನ್ನ ತೊಡೆದು ಹಾಕಲು ನಿಂಬೆಹಣ್ಣುಗಳನ್ನ ಸಣ್ಣ ತುಂಡುಗಳಾಗಿ ಕತ್ತರಿಸಿ ಮನೆಯ ಎಲ್ಲಾ ಮೂಲೆಗಳಲ್ಲಿ ನೀರಿನಿಂದ ತುಂಬಿದ ಗಾಜಿನ ಲೋಟ ಅಥವಾ ಬಟ್ಟಲ್ನಲ್ಲಿ ಇರಿಸಬೇಕು. ಇದನ್ನ ಬೆಳಗ್ಗೆಯಿಂದ ಸಂಜೆಯವರೆಗೆ ಮಾತ್ರ ಇಡಿ. ಮರುದಿನ ಹೊಸ ನಿಂಬೆಹಣ್ಣು ಮತ್ತು ನೀರನ್ನ ಬಳಸಿ. ಪರಿಣಾಮವು 2 ಅಥವಾ 3 ವಾರಗಳಲ್ಲಿ ಗೋಚರಿಸುತ್ತೆ. ಇದು ನಕಾರಾತ್ಮಕ ಶಕ್ತಿಯನ್ನ ನಾಶಪಡಿಸುತ್ತೆ ಮತ್ತು ಮನೆಯನ್ನ ಶುದ್ಧೀಕರಿಸುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ? ಗಾಜಿನ ಲೋಟದಲ್ಲಿ ನೀರಿನೊಂದಿಗೆ ನಿಂಬೆಹಣ್ಣನ್ನ ಇಟ್ಟು ನೋಡಿ. ಕಣ್ಮುಂದೆ ಕೆಟ್ಟ ಶಕ್ತಿಗಳು ಮನೆಯಿಂದ, ವ್ಯಾಪಾರದ ಸ್ಥಳದಿಂದ ಓಡ್ ಹೋಗುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.